ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ಲೇಟಾಗಿ ಈ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ನನ್ನ ಅಮ್ಮನ ಮನೇಲಿ ನಮ್ಮ ದೀಪಾವಳಿ ಸೆಲೆಬ್ರೇಷನ್ ಹೇಗಿತ್ತಂತ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಲಕ್ಷ್ಮೀ ಪೂಜೆ ಹೇಗಾಗಿತ್ತು ಅಂತ ನಾನು ಒಂದು ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ, ನೀವು ಅದನ್ನು ಚೆಕ್ ಮಾಡಿ ನೋಡ್ಬೋದು. ಇದು ಬಂದು ಅಮಾವಾಸ್ಯದ ನೆಕ್ಸ್ಟ್ ಡೇ ನಾವು ಹೋಳಿಗೆ ಮಾಡ್ತೀವಿ ಅಮಾವಾಸ್ಯೆ ದಿನ. ಅದು ಉಳಿದಂಥ ಹೂರ್ಣದಿಂದ ನೆಕ್ಸ್ಟ್ ನಾವು ಕರಿಗಡುಬು ಅಂತ ಮಾಡ್ತೀವಿ. ತುಂಬ ಟೇಸ್ಟಿಯಾಗಿರುತ್ತೆ. ಯೂಶ್ವಲಿ ಉತ್ತರ ಕರ್ನಾಟಕದವ್ರು ಇದ್ದರೆ ಗೊತ್ತಾಗಿರುತ್ತೆ ಕರಿಗಡುಬು ಅಂದರೆ ಏನಂತ. ಹಾಗಾಗಿ ಇಲ್ಲಿ ಕರಿಗಡುಬು ಮಾಡ್ತಾಯಿದ್ವಿ, ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬಂದು ಈವ್ನಿಂಗ್ ಟೈಮು ನಾವು ಏನು ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡಿರ್ತೀವಿ, ಆವಾಗ ಒಂದು ಸೀರೆನ ಏರಿಸಿರ್ತೀವಿ ಲಕ್ಷ್ಮೀ ಪೂಜೆ ಮಾಡುವಾಗ ಲಕ್ಷ್ಮಿಗೆ. ಹಾಗಾಗಿ ಆ ಸೀರೆನ ಹೆಣ್ಮಗಳು ಮನೆ ಮಗಳು ಅಂತೇಳಿ ನಮಗೆ ಕೊಡ್ತಾರೆ. ಸೊ ಹಾಗಾಗಿ ನನ್ನ ವೈನಿ ಬಂದು ನನಗೆ ಸೀರೆನ ಕೊಡ್ತಾಯಿದ್ರು. ಸೊ ಆ್ಯಸ್ ಯೂಶುವಲ್ ಗೊತ್ತಲ್ವಾ, ಸೊ ಅರಿಶಿನ ಕುಂಕುಮ ಕೊಟ್ಟು ಸೊ ನಮಗೆ ಸೀರೆನ ಕೊಡ್ತಾರೆ. ಇದು ಎವ್ರಿ ಇಯರ್ ದೀಪಾವಳಿ ಟೈಮ್ದಾಗ ಮಾಡ್ತಾರೆ. ಆ ದಿನ ನನಗೆ ಸೀರೆನ ಕೊಡ್ತಾರೆ. ತುಂಬ ಖುಷಿ ಆಗುತ್ತೆ. ಎಸ್ಪೆಷಲಿ ಅಮ್ಮನ ಮನೆಗೆ ಹೋಗಿ ದೀಪಾವಳಿ ಸೆಲೆಬ್ರೇಷನ್ ಮಾಡೋದೊಂದು ಖುಷಿ ಜೊತೆಗೆ ಈ ಥರ ಒಂದಿಷ್ಟು ನಮಗೆ ಸೀರೆ ಉಡ್ಸೋದ್ರಿಂದ ಒಂದು ತವ್ರ ಮನೆಯಿಂದ ಸಿಗುವಂಥ ಆ ಸೀರೆದ ಬೆಲೆ ಹೇಳೋಕ್ಕಾಗಲ್ಲ, ಆ ಪ್ರೀತಿಗೆ ವ್ಯಾಲ್ಯೂ ಮಾಡೋಕ್ಕಾಗಲ್ಲ. ಸೊ ತುಂಬಾ ಖುಷಿ ಆಗುತ್ತೆ. ಸೊ ಅದನ್ನೆಲ್ಲ ನನ್ನ ವೈನಿ ಕೊಡ್ತಾ ಇದ್ದಾರೆ. ಸೊ ಸ್ವಲ್ಪ ಎಮೋಷ್ನಲ್ ಆಗ್ಬೋದು ಅಂತ ಅನ್ಬೋದು. ಸೊ ನಾನು ವಾಯ್ಸ್ ಓವರ್ ಮಾಡುವಾಗೆ ಸೊ ತುಂಬಾ ಫೀಲ್ ಆಗ್ತಾಯಿತ್ತು. ಸೊ ನೆಕ್ಸ್ಟ್ ಬಂದು ದೇವ್ರ ಮುಂದೆ ಇಟ್ಟು ನಮಸ್ಕಾರ ಮಾಡಿದೆ. ಆಮೇಲೆ ಅಮ್ಮ ಹೇಳಿದ್ರು ಸೀರೆ ಉಟ್ಕೊಂಡು ನೋಡೋಣ ಹೇಗೆ ಕಾಡುತ್ತೆ ಅಂತಂತೇಳಿ. ಹಾಗಾಗಿ ಸೀರೆ ಉಟ್ಕೊಂಡು ನೋಡಿದೆ. ಬ್ಲೌಸ್ ಬಂದು ಜಸ್ಟ್ ನನ್ನ ಸಿಲ್ಕ್ ಸಾರಿದೊಂದಿತ್ತು, ಜಸ್ಟ್ ಮ್ಯಾಚ್ ಮಾಡಿದೆ ನಾನು. ಇನ್ನೂ ಅದ್ರದ್ದು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಇದು ಬಂದು ನಿಮಗೆ ಗೊತ್ತಿರಬೇಕು, ಉತ್ತರ ಕರ್ನಾಟಕದವ್ರಿಗೆ ಇದು ಗೊತ್ತಿರುತ್ತೆ, ತಾಳಿ ಸಾಮಾನು ಅಂತ ಕರೀತಾರೆ. ನನ್ನ ಅಜ್ಜಿ ನನ್ನ ಅಮ್ಮನಿಗೆ ಕೊಟ್ಟಿದ್ದು, ಸೊ ನಮ್ಮಮ್ಮ ಯೂಸ್ ಮಾಡ್ತಾರೆ. ಸೊ ಯಾವಾಗಾರ ಈ ಥರ ಏನಾರ ಸ್ಪೆಷಲ್ ಇರ್ಕಲ್ ಸೀರೆ ಅಂತ ಉಟ್ಕೊಂಡೆ ಅಂದರೆ ನಾನು ಒಂದ್ಸತಿ ಹಾಕ್ಕೊಂಡು ನೋಡ್ತಾ ಇರ್ತೀನಿ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ ನೋಡೋಣ ಅಂತಂತ ಹೇಳಿ ಟ್ರೈ ಮಾಡ್ತಾ ಇರ್ತೀನಿ. ಸೊ ಸ್ಪೆಷಲ್ ಇರ್ಕಲ್ ಸೀರೆಗೆ ತುಂಬಾ ಮ್ಯಾಚ್ ಆಗುತ್ತೆ ಇದು. ತಾಳೆ ಸಾಮಾನು ಅಂತ ಕರೀತಾರೆ ನಮ್ಮ ಸೈಡು. ತುಂಬ ವೆರೈಟಿ ಡಿಸೈನ್ಸ್ ಒಳಗೆ ಸರ ಮಾಡಿರ್ತಾರೆ. ಹಾಗೆ ಇದು ನೋಡ್ಬೋದು, ಕಸೂತಿಯಿಂದ ಮಾಡಿದಂಥ ಒಂದು ಇರ್ಕಲ್ ಸೀರೆ, ಸಿಲ್ಕ್ ಸ್ಯಾರಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಚಾಕ್ಲೇಟು ಮತ್ತು ಆರೆಂಜ್ ಬಾರ್ಡ್ರ್ ಬಂದಿದೆ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ. ಸ್ಪೆಷಲಿ ಈಗ ಮುತ್ತೈತನಕ್ಕಂತ ಹೋಗೋದಿರಲಿ ಅಥವಾ ಒಂದು ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಅಂತಂದರೆ ಆ ಟೈಮ್ದಾಗೆ ಹೇಳಿ ಮಾಡಿಸೋಂಥ ಸೀರೆ ಅಂತ ಹೇಳ್ಬೋದು. ಲಾಸ್ಟ್ ಡೇ ನಾವು ಮೆಡಿಕಲ್ ಶಾಪ್ನಲ್ಲಿ ಲಕ್ಷ್ಮೀ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಸೊ ಮನೆಯಲ್ಲಿ ಸ್ವಲ್ಪ ಸೆಲೆಬ್ರೇಟ್ ಮಾಡಿದ್ರಾಯಿತು ಅಂತಂತ ಹೇಳಿ ನಾವೆಲ್ಲರೂ ಚೆನ್ನಾಗಿ ರೆಡಿಯಾಗಿ ಪಟಾಕಿ ಹಾರಿಸೋದಕ್ಕೆ ಅಂತ ತಯಾರಾಗಿದ್ವಿ. ಬಟ್ ಆದರೆ ಅಮ್ಮ ಹೇಳಿದರು, ಅದು ದೀಪಾವಳಿಗೆ ಅಂತೇಳಿ ಸ್ನ್ಯಾಕ್ಸ್ ಮಾಡಿದ್ವಿ. ಸೊ ಚಕ್ಲಿ ಇರ್ಬೋದು, ಕರ್ಚಿಕಾಯಿ, ಚೂಡ ಅದೆಲ್ಲ ಇತ್ತು. ಸೊ ಹಾಗಾಗಿ ಮೊದಲು ತಿಂದು ಆಮೇಲೆ ನೀವು ಪಟಾಕ್ಷಿ ಹಾರಿಸ್ರಿ ಅಂತಂತ ಹೇಳಿದರು. ಸೊ ಹಾಗಾಗಿ ಓಕೆ, ಎಲ್ಲರೂ ಸೇರಿದ್ದೀವಿ, ಇವಾಗೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಯೂಶ್ವಲ್ ನಮ್ಮ ಅಣ್ಣನೂ ಈವ್ನಿಂಗ್ ಟೈಮ್ ಅವನು ಇರೋದಿಲ್ಲ, ಮೆಡಿಕಲ್ ಶಾಪ್ಗೆ ಹೋಗ್ಬಿಡ್ತಾರೆ. ಸೊ ನಾನು ಬಂದಿದ್ದೀನಿ, ಸೊ ಚೆನ್ನಾಗಿ ಅನಿಸುತ್ತೆ ಅಂತ ಎಲ್ಲರೂ ಸೇರಿ ಚೆನ್ನಾಗಿ ತಿಂತಾ ಇದ್ದೀವಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ಥರ ಎಲ್ಲರ ಜೊತೆ ಕೂಡಿ ತಿಂದಾಗೆ ಅದು ಟೇಸ್ಟ್ ಡಬಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಮಕ್ಕಳ ಜೊತೆ ಚೆನ್ನಾಗಿ ತಿಂದು ಪಟಾಕಿ ಹೊಡೆದ್ರಾಯಿತು ಅಂತ ತಿಂತಾ ಇದ್ದೀವಿ. ನೀವು ನಿಮ್ಮ ಮನೆಯಲ್ಲಿ ಎಲ್ಲರೂ ಸೇರಿದರೆ ಈ ಥರ ಚೆನ್ನಾಗಿ ಸ್ನ್ಯಾಕ್ಸ್ ತಿಂತೀರಾ ಏನು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಅಥವಾ ಈ ಸೀನ್ ನೋಡಿದ ನಿಮಗೆ ಏನು ನೆನಪಾಗುತ್ತೆ ನಿಮ್ಮ ಮನೆಯಲ್ಲಿ ಅಂತಲೂ ಕೂಡ ಕಮೆಂಟ್ ಮೂಲಕ ನನಗೆ ತಿಳಿಸಿ.
ಸಮೋಸ ಸಮ್ಮನು ಏಸ್ ಹೊಡ್ಯಾಕತ್ತಾಳ ಖಾಲಿ ಕೈ ಕೊಟ್ಟು ತೆಳಗ ಹಾಕೊಂಡ್ಬಿಟ್ಟಾಳ ಹೊಡ್ಯಾಕ. ಬ್ಯಾಡ ಹೇಳ, ಬ್ಯಾಡ ಹೇಳ, ಬ್ಯಾಡ ಹೇಳ. ಹಸಿಯಾಗಿಂದಲ್ಲ ಅಲ್ಲಿ.
ಅಪ್ಪು, ಏ ಸಂಚು, ಏ ಸಂಚಿತ, ಹೆಂಗೈತೆ ದೀಪಾವಳಿ?
सब अच्छी है सब।
ಪಟಾಕಿ ಹಾರಿಸಿದ್ರಾಯ್ತಂತ ಹೊರಗಡೆ ಬಂದು ನೋಡಿದರೆ ಮಳೆ ಬರ್ತಾ ಇತ್ತು. ಸೊ ಹಾಗಾಗಿ ಮನೆಯಿಂದ ಹೊರಗಡೆ ಹೋಗೋಕ್ಕೂ ಆಗಲಿಲ್ಲ. ಸೊ ಮಕ್ಕಳಿಗೆ ತುಂಬ ರೆಡಿ ಮಾಡಿಬಿಟ್ಟಿದ್ದೆ. ಚೆನ್ನಾಗಿ ಒಂದಿಷ್ಟು ಫೋಟೋ ಶೂಟು ಮಾಡಿದ್ರಾಯಿತು, ಇಲ್ಲ ಒಂಥರ ಹಬ್ಬದ ಟೈಮ್ದಲ್ಲಿ ಚೆನ್ನಾಗಿ ಈ ಥರ ಡ್ರೆಸ್ ಹಾಕ್ಕೊಂಡ್ರು ಚೆನ್ನಾಗಿ ಕಾಣ್ತಾರೆ ಅಂತಂಥೇಳಿ ಸೊ ರೆಡಿ ಮಾಡಿದ್ವಿ. ಆಮೇಲೆ ಅಮ್ಮ ಹೇಳಿದರು, ಸೊ ಸ್ನ್ಯಾಕ್ಸು ತಿಂದ್ವಿ. ಸೊ ಹೊರಗಡೆ ಬಂದು ನೋಡಿದರೆ ಮಳೆ ಬರ್ತಾ ಇದೆ. ಸೊ ಮನೆಯಿಂದ ಹೊರಗೆ ಹೋಗೋಂಗಿಲ್ಲ. ಸೊ ಮಕ್ಕಳು ಕೇಳ್ತಾರೆ, ಪಟಾಕಿ ಅಂದಿರಂದ್ರೆ ಹೊಡಿಲೇಬೇಕು ಅಂತ. ಹಾಗಾಗಿ ಅಮ್ಮ ಅಂದರು, ಇಲ್ಲೇ ಪಾರ್ಕಿಂಗ್ದಾಗನೇ ಪಟಾಕಿ ಹೊಡೆದ್ಬಿಟ್ಟು ಇಲ್ಲೇ ಮಾಡಿ ಅಂತಂತಂದರು.
ಹ್ಯಾಪಿ ದಿವಾಲಿ.
ಸೊ ಅದೇ ನಡೀತಾ ಇಲ್ಲಿ ನಡೀತಾ ಇದೆ ಇಲ್ಲಿ ನೋಡ್ಬೋದು ನೀವು.
ಬಾ ಇಲ್ಲಿ ಬರೀ ಸಾಮು ಬಾ, ನೀನು ಬಾ ಸಮ್ಮ, ಸಾಮು ಬಾ, ನೀನು ಬಾ.
ಕಲರ್ಸ್ ಹೆಂಗ ನೋಡು, ಕಲರ್ ಹೆಂಗ್ ಬರ್ತದ ನೋಡೋದು.
ಇದು ವಿಡಿಯೋದ
ನೋಡಿ ಎಷ್ಟ್ ಚಂದ ಆಡ್ತದ ನೋಡೋದು. ನೋಡ್ ನನ್ ಬರಿ ಕೂತಿ ನೋಡಿ ಎಷ್ಟ್ ಚಂದ ತಿರ್ತ ನೋಡೋದು. ಈಗ ಈಗ ನೋಡಿ ನೋಡಿ ನೋಡಿ, ಗಿಂಗಿರಿ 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 ಗಿಂಗಿರಿ. ನಿನಗ
ಮಕ್ಕಳು ಬಂದು ತುಂಬಾ ಖುಷಿಯಿಂದ ಪಟಾಕಿ ಹಾರಿಸ್ತಾ ಇದ್ದರು. ಅದ್ರ ಜೊತೆಗೆ ನಾವು ಕೂಡ ಮಕ್ಕಳಾಗಿದ್ವಿ ಅಂತ ಹೇಳ್ಬೋದು. ತುಂಬ ನಮ್ಮ ಓಲ್ಡ್ ಮೆಮೊರೀಸ್ ಎಲ್ಲ ನೆನಪು ಮಾಡ್ಕೋತಾ ಇದ್ವಿ. ನನ್ನ ಅಣ್ಣ ನಾವು ಮಾತಾಡ್ತಾ ಇದ್ವಿ, ಅಮ್ಮನ ಜೊತೆ ಶೇರ್ ಮಾಡ್ತಾ ಇದ್ದೆ. ಸೊ ಹೀಗಿತ್ತು ನಾವು ಹಿಂದೆ, ನಾವು ಚೈಲ್ಡ್ಹುಡ್ ಟೈಮ್ದಲ್ಲಿ ಯಾವ ಥರ ಪಟಾಕಿ ಹಾರಿಸ್ತಿದ್ವಿ, ಎಷ್ಟು ಹೆದರ್ತಿದ್ದೆ, ಹೇಗೆಲ್ಲ ಮಾಡ್ತಿದ್ವಿ ಅಂತ ಹೇಳ್ತಿದ್ರು. ಸೊ ನಾ ಮುಂಚೆ ಪಟಾಕಿ ಎಲ್ಲ ಕಲೆಕ್ಷನ್ ಮಾಡ್ಕೊಂಡ್ಬಿಡ್ತಿದ್ದೆ, ಬಟ್ ಪಟಾಕಿ ಹಾರಿಸ್ತಿದ್ದಿಲ್ಲ, ಯಾಕಂದ್ರೆ ಹೆದರ್ಕೋತ ಕೂಡ್ತಾಯಿದ್ದೆ. ಬಟ್ ನಮ್ಮ ಅಣ್ಣ ಬಂದು ನನ್ನ ಹತ್ರ ಒಂದು ಒಂದು ಇಸ್ಕೊಂಡು ಖಾಲಿ ಮಾಡಿಬಿಡ್ತಿದ್ದೆ. ಆಮೇಲೆ ಮತ್ತೆ ನಾ ಅಳ್ತಾ ಇದ್ದೆ, ನನ್ನ ಹತ್ರ ಪಟಾಕಿ ಖಾಲಿ ಆಯಿತು, ನಾ ಒಂದು ಹಾರಿಸೇ ಇಲ್ಲ ಅಂತ. ಸೊ ಅದೊಂದು ಓಲ್ಡ್ ಮೆಮೊರಿನ ನೆನಪು ಮಾಡ್ಕೊಂಡಿವಂತ ಹೇಳ್ಬೋದು. ಸೊ ಒಂದು ಗ್ರೇಟ್ ಮೆಮೊರಿ ಅಂತ ಹೇಳ್ಬೋದು. ದೀಪಾವಳಿ ಕತ್ತಲಿಂದ ಬೆಳಕಿನ ಕಡೆ ಕರ್ಕೊಂಡು ಹೋಗುವಂಥ ಒಂದು ಸ್ಪೆಷಲ್ ಹಬ್ಬ ಅಂತ ಹೇಳ್ಬೋದು. ಮಕ್ಕಳು ತುಂಬ ಖುಷಿ ಪಡುವಂಥ ಹಬ್ಬ. ಅದ್ರ ಜೊತೆಗೆ ಸೊ ಸ್ಕೂಲ್ ರಜೆ ಇರುವುದರಿಂದ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ದೊಡ್ಡ ಹಬ್ಬ ಇರುವುದರಿಂದ ಮನೆಯಲ್ಲಿ ಸಿಹಿಗಳು ತಿನಿಸುಗಳು ಮಾಡ್ತೀವಿ, ಹಾಗೆ ಪೂಜೆಗಳು ಮಾಡ್ತೀವಿ. ಸೊ ಹಾಗಾಗಿ ಪೂಜೆ ಇರ್ಬೋದು, ಒಂದು ಡಿವೋಷನ್ ನಮಗೆ ಒಂದು ವೈಬ್ಸ್ ಕೊಡ್ತೈತೆ. ಸೊ ಅದ್ರ ಜೊತೆಗೆ ನಾವು ಎಲ್ಲ ಥರ ಸ್ವೀಟ್ ಮಾಡ್ತೀವಿ, ಮಕ್ಕಳ ಜೊತೆ ಎಂಜಾಯ್ ಮಾಡ್ತೀವಿ. ಸೊ ಒಂದು ಏನೋ ದೀಪಾವಳಿ ಅಂದರೆ ಒಂದು ಫುಲ್ ಆಫ್ ಎನರ್ಜಿ ಅಂತಲೇ ಹೇಳ್ಬೋದು. ಇದು ಬಂದು ನನ್ನ ಅಣ್ಣನ ಮಗಳು, ಆಕೆ ಪಟಾಕಿ ಅಂದರೆ ಹೆದರ್ತಾಳೆ. ಇನ್ನು ಜಸ್ಟ್ ಇವಾಗೇ ಒಂದು two and half years old ಇದ್ದಾಳೆ ಆಕೆ. ಹಾಗಾಗಿ ಇನ್ನೂ ಚಿಕ್ಕವಳು, ಸೊ ಹೆದರ್ತಿದ್ಲು. ಹಾಗಾಗಿ ಅಮ್ಮ ಹಿಡ್ಕೊಂಡು ಕೂತಿದ್ರು ಅವಳ, ನನಗೇನು ಆಗಲ್ಲ, ನಾ ಹಿಡ್ಕೊಂಡು ಕೂಡ್ತೀನಿ ಅಂತ ಹಿಡ್ಕೊಂಡು ಕೂತಿದ್ಲು. ಸೊ ಅಂದರೂ ಆಕೆ ಒಂಚೂರು ಹೆದರ್ಸೋದು ಬೇಡ, ಸ್ವಲ್ಪ ಆಕಿನೂ ಸ್ವಲ್ಪ ಎಂಜಾಯ್ ಮಾಡಲಿ ಅಂತ ನಾನು ಸ್ವಲ್ಪ ಟ್ರೈ ಮಾಡ್ತಾಯಿದ್ದೆ. ಸೊ ಇದು ನಮ್ಮ ದೀಪಾವಳಿ ಆಗಿತ್ತು. ತುಂಬಾ ಎಂಜಾಯ್ ಮಾಡಿದ್ವಿ. ನನ್ನ ಮಗ ಅಂದ್ರೂ ಇನ್ನೂ ಪಟಾಕಿ ಬೇಕು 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 ಅಂತಿದ್ದ. ಸೊ ಸ್ಪೆಷಲ್ ಅವ್ರಿಗೆ ಇಷ್ಟ ಆದದ್ದು ಚಿಕ್ಕ ಮಕ್ಕಳಿಗೆ. ಸೊ ಎಲ್ಲಿ ನಿಮ್ಮ ಮನೇಲೂ ಚಿಕ್ಕ ಮಕ್ಕಳಿದ್ರೆ ಇದು ಪಾಮ್ ಪಾಮ್ ಅನ್ನೋದೊಂದು ಪಟಾಕಿ ಹಾರಿಸಿರ್ಬೇಕಲ್ವ, ಹಾಕಿದರೆ ಪ್ಲೀಸ್ ಕಮೆಂಟ್ ಮೂಲಕ ನೀವು ಕಮೆಂಟ್ ಮಾಡಿ ಪಾಮ್ ಪಾಮ್ ಪಟಾಕಿ ಅಂತೇಳಿ. ಆಮೇಲೆ ನೆಕ್ಸ್ಟ್ ಬಂದು ಬಿಡಿ ಬಾಂಬ್ ಅಂತೇಳಿ, ಅದೂ ತುಂಬಾ ಫೇವ್ರೇಟು. ಬಟ್ ನೋಡೋದಕ್ಕೆ ಚಿಕ್ಕ ಮಕ್ಕಳಿಗೆ ಅಂತ ಹೇಳ್ತಾರೆ, ಬಟ್ ಅದು ಸೌಂಡ್ ತುಂಬಾ ಜಾಸ್ತಿ ಇತ್ತು. ಬಟ್ ಇವರಿಗೆ ಹಾರ್ಸೋಕ್ಕಾಗಲಿಲ್ಲ. ಬಟ್ ಆದರೂ ನಾನು ನಮ್ಮ ಅಣ್ಣ ಅದನ್ನು ಹಾಕಿ ಅದನ್ನು ಪಟಾಕಿ ಹಾರಿಸ್ತಾ ಇದ್ವಿ. ಸೊ ಅದು ನೋಡಿ ಎಂಜಾಯ್ ಮಾಡ್ತಾಯಿದ್ರು, ಅದ್ರ ಜೊತೆಗೆ ಡ್ಯಾನ್ಸು ಮಾಡ್ತಾಯಿದ್ರು. ಸೊ ಫುಲ್ ಆಫ್ ಮಸ್ತಿ ಅಂತ ಹೇಳ್ಬೋದು ನನ್ನ ಮಕ್ಕಳದ್ದು. ಇವಾಗ ನೋಡಿ ನನ್ನ ಹಳೆಯ ಸೊ ಸಿಕ್ಕಿದೆ ಪಾಮ್ ಪಾಮ್ ಪಟಾಕಿ ಅಂತೇಳಿ ಹೊಡಿತಾ ಇದ್ದೆ. ಇದು ನಮ್ಮಣ್ಣ ಬಿಡಿ ಬಾಂಬ್ ಹಾಕ್ತಾಯಿದ್ದೆ. ಇದು ಅವರಿಗೆ ಫೇವ್ರೇಟು, ಬಟ್ ಆದರೆ ಹಾರಿಸ್ತಾ ಇದ್ದಿದ್ದಿಲ್ಲ.
ಏಯ್ ತಡಿ, ನಾ
ಹಚ್ಚ ಹಚ್ಚ ಬಾ ಬಾ, ಹಚ್ಚು ಹಚ್ಚು.
ಅದು ಹತ್ತಿದ ಕೂಡ ಸರಿ, ಹಿಂದಕ್ಕ ಅದು ಹತ್ತಿದ ಹತ್ತಿದ ಕೂಡ ಸರಿ.
ತುದಿ ಹಿಡಿಲೆ, ತುದಿ ಹಿಡಿ ಅದನ್ನ. ಏ ತುದಿ ಹಿಡಿ, ಇನ್ನ ಹಿಡಿ.
ಇಡಿ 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 ಇಡಿ, ಏನಾಗಲ್ಲ ಇಡಿ.
ತುದಿ ಹಿಡಿ, ಹಿಡಿ ತುದಿ. ಎಟ್ಟ ಆಡ್ತೀರಿ ಕುಡ್ದಾಗತ್ತಿ ಕೈ.
ಇಲ್ಲಿಂದ ಸುಮ್ಮನೆ ಇದು ಪಡ್ತೈತಾರ.
ಮ್ಯಾಗ ಹಿಡಿ, ಮ್ಯಾಗ ಹಿಡಿ.
ಬಾ ಮುಂದೆ.
ಅಜ್ಜಿ ಮುಂದೆ.
ಫೈನಲ್ ನನ್ನ ಮಗ ಬಂದು ಧೈರ್ಯ ಮಾಡಿ ಪಟಾಕಿ ಹಾರಿಸಿದ್ದ. ಅದು ಒಂದು ಫಸ್ಟ್ ಪಟಾಕಿ, ಹಾಗಾಗಿ ನಾನು ಅದನ್ನು ಕ್ಯಾಪ್ಚರ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಅನಿಸ್ತು. ಲಾಸ್ಟ್ ಇಯರ್ ಕಂಪೇರ್ ಮಾಡಿದೆ ಈ ಇಯರ್ ಅವ್ರು ಪಟಾಕಿ ಹೊಡ್ಸೋದಕ್ಕೆ ಫುಲ್ ಖುಷಿಯಲ್ಲಿದ್ದಾರೆ. ಲಾಸ್ಟ್ ಟೈಮ್ ಜಸ್ಟ್ ಅವ್ರು ಚುರ್ಚುರ್ ಬತ್ತಿ ಅಷ್ಟೇ ಹಾರಿಸ್ತಿದ್ರು, ಅದು ಬಿಟ್ಟರೆ ಮತ್ತೇನು ಮಾಡ್ತಿದ್ದಿಲ್ಲ. ಈ ಸತಿ ಮತ್ತೊಂದು ಸ್ವಲ್ಪ ಇಂಪ್ರೂವ್ ಆಗಿದ್ದಾರೆ. ನೆಕ್ಸ್ಟ್ ಇಯರ್ ಮತ್ತೆ ಪಟಾಕಿ ಜಾಸ್ತಿ ಹೊಡಿತಾರೆ ಅಂತ ಅಂದ್ಕೊಳ್ತೀನಿ. ಬಟ್ ಆದ್ರೂ ಸೇಫ್ಟಿ ತುಂಬಾ ಇಂಪಾರ್ಟೆಂಟು, ಅದನ್ನ ಜೊತೆಗೆ ನಾವು ಇರಬೇಕಾಗುತ್ತೆ. ಅದನ್ನು ನೋಡಿ ಸೊ ಪಟಾಕಿ ಹಾರಿಸ್ಬೇಕಾಗುತ್ತೆ.
ಫೋಟ ಫೋಟ ಫೋಟ.
ಲೇ ಸಂಚೆ ಹಿಡ್ಕೊ ಬಾ. ಹಾ ಮಾಡಪ್ಪ ಮಾಡ.
ನೀ ಎಷ್ಟೇನಪ್ಪ ಕೊಡ ಅಲ್ಲಿ.
ಏ ಇನ್ನೊಂದು ಸರಿ ಸರಿ ಸರಿ.
ಏ ಸಂಚಿತ.
ಹೊರಗಡೆನೂ ಹಾಗೆ ಮಳೆ ಬರ್ತಾ ಇತ್ತು. ಸೊ ಜಿಟಿ ಜಿಟಿ ಆಗಿತ್ತು, ಅಷ್ಟು ಜೋರಿದ್ದಿಲ್ಲ. ಬಟ್ ಆದರೂ ಹೊರಗಡೆ ಹೋಗೋಂಗಿದ್ದಿದ್ದಿಲ್ಲ. ಪಟಾಕಿ ಹೊಡೆದ ಮೇಲೆ ಸೊ ಡ್ಯಾನ್ಸ್ ಮಾಡಿದ್ರಾಯಿತು ಅಂತ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಎಲ್ಲರೂ. ಫುಲ್ ಎಂಜಾಯ್ಮೆಂಟ್ದಾಗಿದ್ದರು. ಹಾಗಾಗಿ ಸೊ ಹಾಡು ಹಚ್ಚಿದ್ವಿ. ಸೊ ಸಾಂಗ್ ಜೊತೆ ಅವರು ಡ್ಯಾನ್ಸ್ ಮಾಡ್ತಾಯಿದ್ರು. ಇದು ನಮ್ಮ ದೀಪಾವಳಿ ಸೆಲೆಬ್ರೇಷನ್ ಮನೆಯಲ್ಲಿ, ಅಮ್ಮನ ಮನೆಯಲ್ಲಿ ಸ್ಪೆಷಲಿ ಆಗಿತ್ತು. ತುಂಬಾ ಖುಷಿ ಕೊಡುವಂಥ ದಿನ. ಈ ಸ್ಪೆಷಲಿ ಈ ವಿಡಿಯೋ ಮಾಡೋದು ನಂಗೆ ತುಂಬಾ ಖುಷಿ ಆಯಿತು. ಇದೊಂದೊಂದು ಗ್ರೇಟ್ ಮೆಮೊರಿ ಅಂತ ಹೇಳ್ಬೋದು. ನಿಮಗೆ ಈ ಬ್ಲಾಗ್ ಹೇಗಂತು, ಸ್ಪೆಷಲ್ ನನ್ನ ಅಮ್ಮನ ಮನೇಲಿ ನನ್ನ ದೀಪಾವಳಿ ಸೆಲೆಬ್ರೇಷನ್ ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.